ಹಾಯ್, ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ bilalpur Ramesh YouTube channel. ಈ ಒಂದು ವಿಡಿಯೋ ಮಾಡೋ ಕಾರಣವೇನೆಂದ್ರೆ ಗ್ರಂಥಾಲಯ ಬಗ್ಗೆ. ನಮ್ಮೂರು ಶಾದಿಪುರ, ತಾಲೂಕಾ ಚಿಂಚೋಳಿ, ಜಿಲ್ಲಾ ಕಲಬುರಗಿ, ನಮ್ಮ ಗ್ರಾಮ ಶಾದಿಪುರ್. ಈ ಒಂದು ವಿಡಿಯೋ ನಾನು ಯಾರನ್ನು ಉದ್ದೇಶಿಸಿ ಮಾಡುತ್ತಿಲ್ಲ. ಗ್ರಂಥಾಲಯ ಬಗ್ಗೆ ಒಂದು ಇನ್ನಷ್ಟೊಂದು ಮಾಹಿತಿಯನ್ನು ನಾವು ತಿಳ್ಕೊಳ್ಬಹುದು ಅಂತೇಳಿ ಆಶೆದಿಂದ ಈ ವಿಡಿಯೋನ ನಾನು ಮಾಡ್ತಿದ್ದೀನಿ ಫ್ರೆಂಡ್ಸ್. ಹಾಗೆಯೂ ಗ್ರಂಥಾಲಯದ ಕಾರ್ಯ ನಿರ್ವಹಿಸುತ್ತಿರುವ ಅಧಿಕಾರಿ ಜೊತೆ ನಾವು ಇನ್ನಿಷ್ಟೊಂದು ಮಾಹಿತಿಯನ್ನು ಪಡ್ಕೊಳ್ಳೋಣ ಫ್ರೆಂಡ್ಸ್. ಹಾಗಾದರೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ, like and share ಮಾಡಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ನಾವು ಮುಂದಿನ ವಿಡಿಯೋಗೆ ಹೋಗೋಣ. ಸರ್, ನಮಸ್ಕಾರ.
ಹಾಂ, ನಮಸ್ಕಾರ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಪಾಂಡುರಂಗ ಅಂತ ಹೇಳಿ.
ಹಾಂ ಸರ್, ಇಲ್ಲಿಂದ ಸ್ವಲ್ಪ ನಮ್ಗೆ ಮಾಹಿತಿ ಹೇಳ್ತೀರಾ ಸರ್ ಇಲ್ಲಿ ಗ್ರಂಥಾಲಯ ಬಗ್ಗೆ?
ನಮ್ಮ ಗ್ರಂಥಾಲಯದಲ್ಲಿ ಇಟ್ಟರಪ್ಪ ಅಂದ್ರೆ ಎಲ್ಲ ಹುಡುಗರು ಬಂದು ಓದ್ಬೋದು. ಕೆಲವು ಹುಡುಗರು ಒಯ್ದಿದ್ದಾರೆ ಬಿ. ಕೆಲವು ಹುಡುಗರು ಪಾಸ್ ಆಗಿದ್ದಾರೆ. ನಮ್ಮ ಗ್ರಂಥಾಲಯದಲ್ಲಿ ಸ್ವಲ್ಪ ಹುಡುಗರು ಬುಕ್ ಯೂಸ್ ಮಾಡಿಕೊಂಡು ನಾಲ್ಕು ಹುಡುಗರು ಗೌರ್ಮೆಂಟ್ ನೌಕರಿ ಹೊಡೆದಿದ್ದಾರೆ.
ಇಲ್ಲಿಂದ್ರ?
ಹಾ, ಶಾದಿಪುರಲ್ಲಿ. ಅದಕ್ಕೋಸ್ಕರ ಎಲ್ಲ ವಿದ್ಯಾರ್ಥಿಗಳಿಗೂ ನಾವು ಮನವರಿಕೆ ಮಾಡ್ತೇವೆ ಏನಪ್ಪ ಅಂದ್ರೆ, ಎಲ್ಲ ವ್ಯವಸ್ಥೆ ಇದೆ, ನೀವೆಲ್ಲ ಬಂದು ಇದರ ಸದುಪಯೋಗ ಪಡ್ಕೋಬೇಕು. ಸುಮ್ಮನೆ ಅಲ್ಲಿ ಇಲ್ಲಿ ಮೊಬೈಲ್, ಅಲ್ಲಿ ಚಕರ್ ಆಡ್ಲಿ, ಇಸ್ಪೆಟ್ ಆಡ್ಲಿ, ಇಂಥವೆಲ್ಲ ಮಾಡ್ಕೋದ್ರೆ ನಿಮ್ದು ಟೈಮ್ ವೇಸ್ಟ್ ಆಗ್ತದೆ.
ಹೌದು, ಅವ್ರ ಲೈಫ್ ವೇಸ್ಟ್ ಆಗ್ತದೆ.
ಅದೇ ಲೈಫ್ ವೇಸ್ಟ್ ಆಗ್ತದೆ. ಆ ಲೈಫ್ ವೇಸ್ಟ್ ಆಗ್ಬಾರ್ದು. ಒಂದು ಗಂಟೆ, ಒಂದು ದಿನದಾಗ ಒಂದು ಗಂಟೆ ಲೈಬ್ರರಿ ಕೊಟ್ರಪ್ಪ ಅಂದ್ರೆ ನಿಮ್ಮ ಲೈಫ್ ನೀವು ಸುಧಾರಿಸ್ಬೋದು.
ಸುಧಾರಿಸ್ಬೋದು.
ಈ ಮಾನ್ಯ ರಮೇಶ್ ಅವರು ಬಂದು ಇದು ವಿಡಿಯೋ ಮಾಡಿ ನಮ್ಮ ಪಂಚಾಯತಲ್ಲಿ ಒಂದು ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೂ ನಮ್ಮ ತುಂಬ ಹೃದಯ ಧನ್ಯವಾದಗಳು.
ನಮಸ್ಕಾರ, thank you.
ಈ ತರ ಕತೆ ಬುಕ್ಸ್ ಇದೆ, ಕಾದಂಬರಿ ಇದೆ, ಮತ್ತೆ
ಅಂದ್ರೆ ಇಲ್ಲಿ ಎಲ್ಲಾ ತರ ಒಂದು ಬುಕ್ಗಳನ್ನು ಸಿಗ್ಬೋದು ಸರ್ ಇಲ್ಲಿ?
ಎಲ್ಲ ತರ ಸಿಗ್ತವೆ. ಜೀವನ ಚರಿತ್ರೆ, ಕತಿ, ಕಾದಂಬರಿ, ಮತ್ತೆ ಸಾಹಿತ್ಯ ಸಿಗ್ತದೆ. ಮತ್ತು ಹಾಡುಗಳು. ನೀವು ಯಾವುದು ಬೇಕಂದ್ರೆ ಅದು ಮಕ್ಕಳಿಗೆ ವಿಜ್ಞಾನಗೋಸ್ಕರ, ಫಾರೆಸ್ಟ್, ಅರಣ್ಯ ಇಲಾಖೆದು, ನಮ್ಮ ಶಾದಿಪುರ್ ಪಂಚಾಯತಲ್ಲಿ ಎಷ್ಟು ಹಳ್ಳಿ ಇದೆ, ಅದನ್ನು ಬುಕ್ ಮಾಡಿದ್ದೇವೆ. ಮತ್ತೆ ಚಿಂಚೋಳಿ ತಾಲೂಕದಲ್ಲಿ ಎಷ್ಟಿದೆ ಅದನ್ನು ಮಾಡಿದ್ದೇವೆ.
ಅದೇ ಅದೇ.
ಪೇಪರ್ ಬರ್ತವೆ.
ಡೈಲಿ ಬರ್ತಲ್ಲ ಸರ್ ಪೇಪರ್?
ಡೈಲಿ ಪೇಪರ್ ಬರ್ತವೆ.
ಹೌದು, ಅಂದ್ರೆ ಎಲ್ಲ ಸೌಲಭ್ಯ ಐತಿ ಸರ್ ಇಲ್ಲಿ?
ಎಲ್ಲ ಸೌಲಭ್ಯ ಇದೆ.
ಒಂದು ಇಲ್ಲ ಅಂತಿಲ್ಲ.
ಉಪಯೋಗ ಮಾಡ್ಕೊಂಬರು ಕಡಿಮೆ ಇದ್ದಾರೆ.
ಹೌದು ಸರ್, ಹೌದು.
ಎಷ್ಟು ಹೇಳ, ಎಷ್ಟು ಅವೇರ್ನೆಸ್ ಮಾಡಿದೀವಿ.
ಹೌದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ನಮ್ಮ ಶಾದಿಪುರದಲ್ಲಿರುವಂಥ ಗ್ರಂಥಾಲಯ ಬಗ್ಗೆ ಕೇಳಿದ್ರಲ್ಲ ತಾವು. ಅಲ್ಲಿ ಇಲ್ಲಿ ಕುಂತು ವೇಸ್ಟ್ ತಮ್ಮ ಸಮಯವನ್ನು ಕಳ್ಕೊಳ್ಬೇಡ್ರಿ. ಒಂದು ತಾಸು, ಅವ್ರು ಹೇಳಿದಂಗೆ ಒಂದು ತಾಸು, ಪ್ರತಿದಿನ ಒಂದು ತಾಸು ಬಂದು ನೀವು ಗ್ರಂಥಾಲಯದಲ್ಲಿ ನೀವು ಸ್ಪೆಂಡ್ ಮಾಡಿದ್ರೆ ತಮ್ಮ ಲೈಫಿಗೆ ಒಂದು ಸುಧಾರಣೆ ಮಾಡ್ಕೋಬಹುದು. ಮತ್ತೆ ಎಲ್ಲ ತರಹಂತ ಒಂದು ಬುಕ್ಗಳಾಗಿ, ಕಾದಂಬರಿ ಆಗಲಿ, ತಾವೆಲ್ಲ ಇದನ್ನು ಉಪಯೋಗಿಸ್ಕೋಬೇಕು.
ಈ ಓನ್ಲಿ ಧರ್ಮದ
ಧರ್ಮದ ಬಗ್ಗೆ.
ಈಗ ಎಕ್ಸಾಂಪಲ್ ನಮಗೆ ಇಲ್ಲಿ ಪವಿತ್ರ ಕುರಾನ್ ಇದೆ.
ಹೌದು.
ಕುರಾನ್, ಇಲ್ಲಿ ಭಗವದ್ಗೀತೆ, ಒಂದು ಬೈಬಲ್ ಇದೆ.
ಹೌದು.
ಬೈಬಲ್ ಯಾರೋ ಓದ್ಲಕ್ಕೆ ತಗೊಂಡೋಗಿದ್ದಾರೆ.
ಅಚ್ಚಾ.
ಇಲ್ಲಿ ಶಿವಮಹಾಪುರಾಣ ಇದೆ.
ಹೌದು.
ಎಲ್ಲಾ ಧರ್ಮದ ಗ್ರಂಥಗಳು ಇಲ್ಲಿ ಸಿಗ್ತವೆ.
ಹೌದು.
ಇದು ಕನ್ನಡದಲ್ಲಿದೆ ಕುರಾನ್.
ಹೌದು.
ಕೆಲವು ಐದಾರು ಭಾಷೆ ಮಾತಾಡ್ತಾರೆ. ಅವು ಯಾವಪ್ಪ ಅಂದ್ರೆ ಹಿಂದಿ, ಮರಾಠಿ, ಕನ್ನಡ, ತೆಲುಗು ಹಾಗೂ ಗೋರ್ಮಾಟಿ. ಈ ಕೆಲವರು ಲಂಬಾಣಿ ಅಂತಾರೆ, ಬಂಜಾರ ಅಂತಾರೆ, ಗೋರ್ಮಾಟಿ ಅಂತಾರೆ. ಈ ಥರ ಎಲ್ಲರೂ ಜನರು ಇದ್ದಾರೆ ಇಲ್ಲಿ. ಅವು ಕೆಲವರು ಇಲ್ಲಿ ಅಜೀಂ ಪ್ರೇಮ್ಜಿಯಿಂದ ಕೆಲವು ಸಣ್ಣ ಸಣ್ಣ ಮಕ್ಕಳಿಗೋಸ್ಕರ ಇವು ಕೊಟ್ಟಿದ್ದಾರೆ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅಂತ.
ಅದೇ ಸರ್.
ಇನ್ನು ನಾವು ಅವ್ರಿಗೆ ಕೇಳ್ತಾ ಇದ್ದೇವೆ ಮಕ್ಕಳಿಗೋಸ್ಕರ ಇನ್ನು ಬುಕ್.
ಕೂಡ ಇದೆ ಸರ್ ಇಲ್ಲಿ.
ಹಾ.
ಫ್ರೀ, ಯಾರು ಬಿ ಬಂದು ನೋಡ್ಬೋದಲ್ಲ?
ಯಾರು ಬರ್ಬೋದು.
ಹಾ, ಮಕ್ಕಳು ಬರ್ತಿದಾರಾ ಏನಿಲ್ಲ?
ಮಕ್ಕಳು ಹೆಚ್ಚಾಗಿ ಬರ್ತಾ ಇಲ್ಲ. ಯಾಕಂದ್ರೆ ಅವ್ರ ತಂದೆ ತಾಯಿಯವರು ಅವರಿಗೆ ಮೊಬೈಲ್ ಇಸ್ಕೊಟ್ಟಿದ್ದಾರೆ.
ಹೌದು.
ಆ ಮೊಬೈಲ್ ಗೇಮ್ ನಲ್ಲಿ ಅದು ಏನ್ ನೋಡ್ತಾರೆ, ಟಿಕ್ ಟಾಕ್ ಎಲ್ಲ.
ಹೌದು ಹೌದು.
ಅದು ವೇಸ್ಟ್ ಟೈಮ್.
ಅವ್ರು ವೇಸ್ಟ್ ಮಾಡ್ಕೊಳತ್ತಾರ ಲೈಫ್ ಅದು.
ಅದಕ್ಕೋಸ್ಕರ ಅದೇ ಟೈಮು ಇಲ್ಲಿ ತೆಗೆದ್ರೆ ಅದೇ ಮೊಬೈಲ್ ಅಲ್ಲಿ ಸ್ಟಡಿ ಅವೆ, ಬುಕ್ಸ್ ಇವೆ.
ಒಂದು ತಿಳುವಳಿಕೆ ಬರ್ಬೋದು ಸರ್ ಅವ್ರಿಗೆ.
ತಿಳುವಳಿಕೆ ಹೆಚ್ಚಾಗಿ ಜ್ಞಾನ ಬರ್ತದೆ. ಆ ಜ್ಞಾನದಿಂದ ಅವ CET ಆಗಲಿ ಯಾವುದೇ ಆಯ್ತಾನ.
ಜ್ಞಾನ ಬರ್ತದೆ. ಯಾವುದೇ ಒಂದು ಪ್ರಿಪರೇಷನ್ ಆಗ್ಬೋದು ಅವರು. ಹೌದು.
ನಮ್ಮ ಇಚ್ಛೆ ಏನಾದಂದ್ರೆ ನಮ್ಮ ಶಾದಿಪುರಿಂದ IAS, IPS ಆಗ್ಬೇಕು.
ಹೌದು, ಬೆಸ್ಟ್ ಆಪ್ಷನ್ ಸರ್ ಇದು.
ಈ SDA FDA ಆದ್ರೆ ಹಿಂದುಳಿದು.
ಹಿಂದುಳಿದ್ರು. ಹೌದು.
IAS, IPS ಆದ್ರಪ್ಪ ಅಂದ್ರೆ ನಮ್ಮ ಶಾದಿಪುರ ಒಂದು ಲೈಬ್ರರಿ ಒಂದು ಏನೋ ಒಂದು ಹೆಸರು ಉಳಿತದ.
ಹೌದು.
ಅವ್ರ ತಂದೆ ತಾಯಿ ಹೆಸರು ಉಳಿತದ.
ಬೆಸ್ಟ್ ಸರ್.
ಇಡೀ ಗ್ರಾಮಕ್ಕೆ ಹೆಸರು ಬರ್ತದ.
ಹೌದು ಸರ್, ಬೆಸ್ಟ್.
ಅದಕ್ಕೋಸ್ಕರ ಎಲ್ಲಾ ವಿದ್ಯಾರ್ಥಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ ಹಾಗೂ ಅವರಿಗೆ ಸ್ವಾಗತ ಬಯಸ್ತೀನಿ. ಎನಿ ಟೈಮ್ ನಮ್ಮ ಲೈಬ್ರರಿ ಅವ್ರು ಹೆಚ್ಚಿಗೆ ರಾತ್ರಿ ಓದ್ತಾರಪ್ಪ ಅಂದ್ರೆ ನಾವು 8, 9 ತನಕ, 10 ತನಕ ಎಲ್ಲ ಕಡೆ ಇದ್ದೇವೆ.
Okay, best option sir.
ವಿದ್ಯಾರ್ಥಿಗೋಸ್ಕರ ಇದು ಇದೆ. ಸುಮ್ಮನೆ ಯಾರೋ ದಾನಿಗಳು ಬುಕ್ ಕೊಟ್ಟಿದ್ದಾರೆ, ಅದು ವೇಸ್ಟ್ ಆಗಬಾರ್ದು. ನೀವು ಅದನ್ನು ಸದುಪಯೋಗ ಮಾಡಿ. ಒಂದು ಎಕ್ಸಾಮ್ ಅಲ್ಲಿ ಪಾಸ್ ಆಗಿರಪ್ಪ ಅಂದ್ರೆ ನಿಮ್ಮ ತಂದೆ ತಾಯಿ ಹೆಸರು, ನಮ್ಮ ಊರಿನ ಹೆಸರು,
ನಮ್ಮ ಗ್ರಂಥಾಲಯ ಹೆಸರು ಬಿ ಉಳಿತದೆ ಸರ್.
ಉಳಿತದೆ. ನಾವು ನಿಮ್ಮಲ್ಲಿ ಕಳಕಳಿಯ ವಿನಂತಿ, ಮೊಬೈಲ್ ಮಕ್ಕಳಿಗೆ ಮೊಬೈಲ್ ಕೊಡಬೇಡ್ರಿ. ಹೆಚ್ಚಿನ ಹೆಚ್ಚಾಗಿ ಸ್ಕೂಲಿಗೆ ಕಳಿಸ್ರಿ, ಲೈಬ್ರರಿ ಕಳಿಸ್ರಿ. ಎಲ್ಲಿ ಓದೋದದ ಅಲ್ಲಿ ನೀವು ಕೈ ಹಿಡಿದು ಒಂದು ಕೂಡಿಸ್ರಿ ಅವ್ರಿಗೆ. ಅವಾಗ ನಿಮ್ಮ ಮಕ್ಕಳು ನೋಡಿ, ಎರಡನೇ ದಿನ ಕೂಡಿಸ್ರಿ, ಅವ್ರು ನಾಲ್ಕು ಮೂರನೇ ದಿನ ಹಿಡಿದು ತಾನೇ ಬಂದು ಬಿಡ್ತಾರೆ.
ಅವ್ರ ಜೀವನದಲ್ಲಿ ಅವ್ರು ಉದ್ಧಾರ ಆಗ್ತಾರೆ ಸರ್.
ಅವ್ರ ಕಾಲ ಮೇಲೆ ಅವ್ರು ನಿಲ್ತಾರೆ. ಹೆಚ್ಚಿನ ಜ್ಞಾನವನ್ನು ಪಡ್ಕೋಬೇಕಾದ್ರೆ ಅವರು ಲೈಬ್ರರಿಗೆ ಬರಬೇಕು. ಈ ಇಷ್ಟೇ ನಮ್ಮ ವಿನಂತಿ.
Thank you sir, thank you.
ಧನ್ಯವಾದ.
ಧನ್ಯವಾದ. ನೋಡಿದ್ರ ಫ್ರೆಂಡ್ಸ್, ಇಲ್ಲಿ ಮತ್ತೆ ಇಲ್ಲಿಂದ ತನಕ ನಮ್ಮ ಗ್ರಂಥಾಲಯದ ಪೋಷಕರು ಮತ್ತೆ ಹೇಳಿದಂಥ ಮಾತುಗಳನ್ನು ನಾವೆಲ್ಲ ತಲೆಯಲ್ಲಿ ಹಾಕೊಂಡು ಮತ್ತು ಇವೆಲ್ಲ ಸಿಗುವಂಥ ಸೌಲಭ್ಯಗಳನ್ನು ನಾವೆಲ್ಲ ಒದಗಿಸ್ಕೋಬೇಕಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ. ತಮ್ಮ ಟೈಮನ್ನು ವೇಸ್ಟ್ ಮಾಡದಂತ ಒಂದು ತಾಸನ್ನು ಬಂದು ತಾವಲ್ಲಿ ಗ್ರಂಥಾಲಯದಲ್ಲಿ ಸ್ಪೆಂಡ್ ಮಾಡಿ ತಮಗೆ ಬೇಕಾಗಿರುವಂಥ ಜ್ಞಾನವನ್ನು ನೀವು ಹಂಚಿಸ್ಕೋಬೇಕಂತೇಳಿ ನಾನು ವಿನಂತಿಸ್ಕೊಳ್ತಿದ್ದೇನೆ. ಹಾಗೆ ತಂದೆ ತಾಯಿ ಬಳಿ ವಿನಂತಿಸ್ಕೊಳ್ಳುತ್ತಿದ್ದೇನೆ. ಇಂಥ ಇಲ್ಲಿ ತನವರೆಗೂ ನಮಗೂ ಗ್ರಂಥಾಲಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರುವಂತ ಪಾಂಡುರಂಗ ಸರ್ ಅವರಿಗೆ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋವನ್ನು ಎಲ್ಲರೂ ಶೇರ್ ಮಾಡಿ, ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ವಿಡಿಯೋವನ್ನು ತಮಗೋಸ್ಕರಾಗಿ ನಾನು ಮಾಡಿದಂತರವಾಗಿದೆ. ಮತ್ತು ಎಲ್ಲರಿಗೂ ನಮಸ್ಕಾರ ಹೇಳ್ತಿದ್ದೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ವಿನಂತಿಸ್ಕೊಳ್ತೀನಿ.